ಹಾಯ್ ಫ್ರೆಂಡ್ಸ್, ಇವತ್ತು ಇಲ್ಲಿ ನಂದಗುಡಿಯಲ್ಲಿ ಇವತ್ತು ರಂಗೋಲಿ ಸ್ಪರ್ಧೆನ ತಗೊಂಡಿದ್ದಾರೆ. ಎಲ್ಲ ಸ್ವಸಹಾಯ ಸಂಘಗಳಿಗೆ ಗೌರ್ಮೆಂಟ್ ಕಡೆಯಿಂದ ರಂಗೋಲಿ ಸ್ಪರ್ಧೆನ ಇಟ್ಕೊಂಡಿದ್ದಾರೆ. ಯಾವುದೇ ಸಂಘ ಇದೆ, ಆ ಎಲ್ಲ ಸಂಘಗಳಿಗೆ ರಂಗೋಲಿ ಸ್ಪರ್ಧೆ ನೋಡ್ಬೋದು ನೀವು. ಒಂದೊಂದು ಸಂಘದ ಕಡೆಯಿಂದ ಒಬ್ಬೊಬ್ರು ರಂಗೋಲಿನ ಹಾಕಿದರೆ ಎಷ್ಟು ಚೆನ್ನಾಗಿದೆ ಅಂತ.
ಸ್ತ್ರೀ ಶಕ್ತಿನ ಎಂಕರೇಜ್ ಮಾಡೋದಕ್ಕೆ ಇದೊಂದು ಒಳ್ಳೆ ಪ್ರೋಗ್ರಾಮ್ ಅಂತಲೇ ಹೇಳ್ಬೋದು ನಾವು. ನನಗೆ ತುಂಬ ಇಷ್ಟ ಆಯಿತು ಇದು ರಂಗೋಲಿ. ನಿಮಗೂ ಯಾವ ರಂಗೋಲಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ನಿಮ್ಮ ಕಡೆನೂ ಇದೇ ರೀತಿ ಪ್ರೋಗ್ರಾಮ್ಸ್ ಅಥವಾ ಈವೆಂಟ್ಗಳನ್ನ ಇಟ್ಕೋತಾರೆ ಗೌರ್ಮೆಂಟ್ ಅವರು ಅಂತ ಅಂದರೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಯಾವ ರಂಗೋಲಿಗೆ ಫಸ್ಟ್ ಪ್ರೈಸ್ ಕೊಡಬಹುದು ಅಂತಲೂ ಹೇಳಿ.
ಅಮ್ಮ, ಇವ್ರು ಯಾರು ಇಟ್ಕೊಂಡು ಇಟ್ಕೊಂಡು ನೋಡಿ. ಏ, ನಮ್ಮೂರವರು ಸುಜಾತ, ನಮ್ಮೂರವ್ರು.
ಓಕೆ ಫ್ರೆಂಡ್ಸ್, ಇದು ಇವತ್ತಿನ ಲೈವ್ ಆಗಿತ್ತು. ಮತ್ತು ಇನ್ನೊಂದು ಪ್ರೋಗ್ರಾಮಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್ ಬಾಯ್.
ಬಾಯ್ ಬಾಯ್. ಏ, ಕುಡಿಯಕಮ್ಮಯ್ಯ ಕುಡ್ಕಮ್ಮ, ಕುಡಿಯಲ್ಲ ನಮ್ಮಳೆಲ್ಲ ಅಡ್ಕೆ. ಬಂದ್ರು. ಅಪ್ಪನ ಕೊಡು, ಅಪ್ಪನ.
ಜ್ಯೂಸ್, ಜ್ಯೂಸ್ ಕುಡಿ ಬಾ.
ತಣ್ಣೀರು.